ಸ್ವಾತಂತ್ರ್ಯ ಪೂರ್ವದಲ್ಲಿ ಮಹಾತ್ಮ ಗಾಂಧೀಜಿಯವರು ಮದ್ಯಪಾನ ನಿಷೇಧದ ಕುರಿತು ಕಂಡ ಕನಸನ್ನು ನಾವು ಈಡೇರಿಸಬೇಕಾಗಿದೆ. ಅದಕ್ಕೆ ಸ್ತ್ರೀ ಶಕ್ತಿ ಸಂಘಟನೆಗಳ ಪಾತ್ರ ಬಹಳ ಪ್ರಮುಖವಾಗಿದೆ ಎಂದು ಹಿರಿಯ ಸಾಹಿತಿ ರಾಮಕೃಷ್ಣ ಮರಾಠೆ ಹೇಳಿದರು. ಶುಕ್ರವಾರ ಬೆಳಗಾವಿ ಮಹಾನಗರದ ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಮಹಾನಗರ ಪಾಲಿಕೆಯ ಆಶ್ರಯದಲ್ಲಿ ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮದಿನದ ಅಂಗವಾಗಿ ಏರ್ಪಡಿಸಿದ ವ್ಯಸನ ಮುಕ್ತ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಹಿರಿಯ ಸಾಹಿತಿ ರಾಮಕೃಷ್ಣ ಮರಾಠೆ ಅವರು, ಸ್ವಾತಂತ್ರ್ಯ ಎಷ್ಟು ಮುಖ್ಯವಾಗಿತ್ತು ಅಷ್ಟೇ ಸಾಮಾಜಿಕ ಸ್ವಾಸ್ಥ್ಯ, ಸಾಮಾಜಿಕ ಆರೋಗ್ಯ ಕೂಡ ಮುಖ್ಯವಾಗಿತ್ತು. ಸ್ವಾತಂತ್ರ್ಯ ದೊರೆಯುವ 10 ವರ್ಷಗಳ ಹಿಂದೆ ಗಾಂಧೀಜಿಯವರು 1930 ಆಗಸ್ಟ್ 14ರಂದು ಹರಿಜನ ಎಂಬ ಪತ್ರಿಕೆ ಲೇಖನ ಬರೆದಿದ್ರು. ಆ ಲೇಖನಿಯಲ್ಲಿ ಅವರು, ನನ್ನ ದೃಷ್ಟಿಯಲ್ಲಿ ಮದ್ಯಪಾನ ಸಮಸ್ಯೆಯು ಬೆಳೆಯುತ್ತಿರುವ ಸಾಮಾಜಿಕ ಅನಿಷ್ಟವಾಗಿದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಅವಕಾಶ ಸಿಕ್ಕಾಗ ತೊಡೆದು ಹಾಕಬೇಕು. ಇದರ ಉದ್ದೇಶ ಎಲ್ಲರೂ ತಿಳಿದಿದೆ. ಕೂಲಿಗಾರರನ್ನು, ದಲಿತರನ್ನು ತುಳಿದು ತಿನ್ನುತ್ತಿರುವ ಸಮಸ್ಯೆಯ ಪರಿಹಾರ ಕಂಡುಕೊಳ್ಳಬೇಕು. ಸಾಮಾಜಿಕ ಸಂಘಟನೆಗಳು ಹಾಗೂ ವಿಶೇಷವಾಗಿ ಸ್ತ್ರೀ ಶಕ್ತಿ ಸಂಘಟನೆಯವರು ಮದ್ಯಪಾನ ಹೋಗಲಾಡಿಸುವ ಕಾರ್ಯಕ್ಕೆ ವಿನಿಯೋಗವಾಗಬೇಕು ಎಂದು ಗಾಂಧೀಜಿಯವರು ತಮ್ಮ ಲೇಖನಿಯಲ್ಲಿ ಉಲ್ಲೇಖಿಸಿದ್ದಾರೆ. ಮತ್ತೆ ಇನ್ನೊಂದು ಮಾತು ಹೇಳಿದ್ದಾರೆ, ನಾನು ಸರ್ವಾಧಿಕಾರಿ ಆಗಿದ್ರೆ 1 ಗಂಟೆಗಳ ಸಮಯ ಸಾಕು, ಈ ದೇಶದಲ್ಲಿರುವ ಎಲ್ಲ ಮದ್ಯಪಾನ ಅಂಗಡಿಗಳನ್ನು ಮುಚ್ಚಿಸಿ ಬಿಡುತ್ತೇನೆ ಎಂಬ ಗಾಂಧಿಯವರ ಘೋಷಣೆ ಇಂದು ಅವರು ಬರೆದ ಯಂಗ್ ಇಂಡಿಯಾದಲ್ಲಿ ದಾಖಲೆಯಾಗಿ ಉಳಿದಿದೆ ಎಂದರು.
ರಾಜ್ಯ, ದೇಶ ತಮಗೆ ಅವಕಾಶ ಸಿಕ್ಕಾಗ ಇದನ್ನು ತೊಡೆದು ಹಾಕಲು ಪ್ರಯತ್ನ ಮಾಡಲೇಬೇಕು. ಇದರ ಉದ್ದೇಶ ಎಲ್ಲರಿಗೂ ತಿಳಿದಿರುವಂತಹದ್ದು. ಕೂಲಿಕಾರರನ್ನು ಮತ್ತು ದಲಿತರನ್ನು ಸುರಿದು ತಿನ್ನುವ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲೇಬೇಕು. ಈ ಹಿನ್ನೆಲೆಯಲ್ಲಿ ನಮ್ಮ ಸಾಮಾಜಿಕ ಸಂಘಟನೆಗಳು, ವಿಶೇಷವಾಗಿ ಸ್ತ್ರೀ ಶಕ್ತಿಗಳು, ಈ ಶಕ್ತಿಗಳು ಈ ಕಾರ್ಯಕ್ಕಾಗಿ ವಿನಿಯೋಗವಾಗಬೇಕು. ನಾನು ನಿರ್ದೇಶನ ಮಾಡಿರುವ ಪಾನ ನಿರೋಧವು ಸುಧಾರಣೆಯ ಕೇವಲ ಆರಂಭ ಮಾತ್ರ. ಮದ್ಯಪಾನ ಮಾಡುವವನ ಮನೆಯ ಪಕ್ಕದಲ್ಲಿಯೇ ಅವನನ್ನು ಸೆಳೆಯುವ ಪಾನದ ಅಂಗಡಿಗಳು ಇರುವವರೆಗೆ ನಾವು ಕುಡುಕನ ಮೇಲೆ ಯಾವ ಪ್ರಭಾವವನ್ನು ಬೀರಲಾರೆವು. ಇದು ಮಹಾತ್ಮ ಗಾಂಧೀಜಿಯವರು ಬರೆದಿರತಕ್ಕಂಥ ಮಾತು. ಮುಂದುವರಿದು ಒಂದು ಮಾತನ್ನು ಹೇಳ್ತಾರೆ, ನಾನೇನಾದರೂ ಸರ್ವಾಧಿಕಾರಿಯಾಗಿದ್ದರೆ, ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ನಾನೇನಾದರೂ ಸರ್ವಾಧಿಕಾರಿಯಾಗಿದ್ದರೆ ಒಂದೇ ಒಂದು ಗಂಟೆ ಸಾಕು, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಮದ್ಯಪಾನದ ಅಂಗಡಿಗಳನ್ನು ಮುಚ್ಚಿಸಿ ಬಿಡುತ್ತೇನೆ.
ಇದು ಮಹಾತ್ಮ ಗಾಂಧೀಜಿಯವರ ಘೋಷಣೆ. ಅವರು ಬರೆದಿರ್ತಕ್ಕಂಥ ಯಂಗ್ ಇಂಡಿಯಾದಲ್ಲಿ ದಾಖಲೆಯಾಗಿರ್ತಕ್ಕಂಥ ಲೇಖನ. ಆತ್ಮೀಯರೇ, ಈ ಹವ್ಯಾಸಗಳು ಯಾವ ರೀತಿಯಾಗಿ ಇಡೀ ಸಮಾಜಕ್ಕೆ ಸವಾಲಾಗಿದವೆ ಅನ್ನುವಂಥ ಒಂದು ವಿಚಾರ ಗಾಂಧೀಜಿಯವರ ದೃಷ್ಟಿಯಿಂದ ನಾವೆಲ್ಲ ಇಲ್ಲಿ ತಿಳ್ಕೊತಾ ಇದ್ದೀವಿ.
ಈ ವೇಳೆ ಮಾತನಾಡಿದ ಬಿಇಒ ರವಿ ಭಜಂತ್ರಿಯವರು, ಸ್ವಾಮಿ ವಿವೇಕಾನಂದರು ಉಕ್ಕಿನಂತಹ ಯುವ ಶಕ್ತಿಯಿಂದ ದೇಶದ ಭವಿಷ್ಯವನ್ನು ಬದಲಾಯಿಸಲು ಸಾಧ್ಯವೆಂಬ ಕರೆಯನ್ನ ನೀಡಿದ್ರು. ಆದರೆ ಇಂದಿನ ದಿನಗಳಲ್ಲಿ ಯುವಕರು ವ್ಯಸನಾಧೀನರಾಗಿ ರಾಷ್ಟ್ರದ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತಿದೆ. ಇವುಗಳಿಂದ ಯುವ ಪೀಳಿಗೆಯು ದೂರವಾಗಿ ಸದೃಢವಾದ ಸಮಾಜವನ್ನ ನಿರ್ಮಿಸಬೇಕು. ಅಕ್ಷರದ ಮಹತ್ವವನ್ನು ತಿಳಿಸಿದ ಅವರು, ಹುಟ್ಟಿದರೆ ತಾಯಿ ಸಂತಸ ಪಡುವಂತಿರಬೇಕು, ಬೆಳೆದರೆ ತಂದೆ ಸಂಭ್ರಮ ಪಡಬೇಕು, ಸಾಧಿಸಿದರೆ ಇಡೀ ಜಗತ್ತೇ ಹೆಮ್ಮೆ ಪಡಬೇಕು, ಸತ್ತರೆ ಇಡೀ ಸ್ಮಶಾನವೇ ಕಣ್ಣೀರು ಹಾಕುವಂತಾಗಬೇಕೆಂದು ಹೇಳಿದ್ರು.
ಹುಟ್ಟಿದರೆ ತಾಯಿ ಸಂತಸ ಪಡುವಂತಿರಬೇಕು, ಬೆಳೆದರೆ ತಂದೆ ಸಂಭ್ರಮವನ್ನ ಪಡಬೇಕು, ಸಾಧಿಸಿದರೆ ಇಡೀ ಜಗತ್ತೇ ಹೆಮ್ಮೆ ಪಡಬೇಕು, ಸತ್ತರೆ ಸ್ಮಶಾನವು ಕಣ್ಣೀರ್ ಹಾಕಬೇಕು. ಅಂತಹ ಬದುಕು ನಮ್ಮದಾಗಬೇಕು. ಉದಾಹರಣೆಗೆ ಪುನೀತ್ ರಾಜ್ ಕುಮಾರ್. ಎಷ್ಟು ವರ್ಷ ನಾವು ಬದುಕ್ತೀವಿ, ಎಷ್ಟು ದೀರ್ಘಾಯುಷಿಗಳಾಗ್ತೀವಿ ಅನ್ನೋದು ಮುಖ್ಯವಾಗುವುದಿಲ್ಲ. ಅದರ ಬದುಕಿನ ಅವಧಿಯಲ್ಲಿ ಈ ಜಗತ್ತಿಗೆ ಏನು ಕೊಟ್ಟಿವಿ ಅಂತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಹೀಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಏನಪ್ಪಾ ಅಂತಂದ್ರೆ, ಬಹಳ ಆಡ್ಗಳು ಬರ್ತಿರ್ತಾವು, ಹಿಂಗೆ ಬರ್ತಿರ್ತಾವು, ಹಿಂಗೆ ಬರ್ತಿರ್ತಾವು, ಕೆಲವು ಹಿಂಗೆ ಬರ್ತಿರ್ತಾವು. ಅವುಗಳನ್ನ ನಂಬಕ್ ಹೋಗ್ಬೇಡ್ರಿ. ನಂಬಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಯಾರು ಯಾರಿಗೂ ಹೀರೋ ಆಗಂಗಿಲ್ಲ. ಯಾಕಪ್ಪ ಅಂತಂದ್ರೆ, ಯಾರೆಷ್ಟೇ ಸಿನಿಮಾಗಳಲ್ಲಿ ನಟನೆಯನ್ನು ಮಾಡ್ಲಿ, ಯಾರೆಷ್ಟೇ ಸಿನಿಮಾಗಳಲ್ಲಿ ನಟನೆ ಮಾಡ್ಲಿ, ನಮ್ಮಪ್ಪನಂತ ಸುಪ್ರೀಂ ಹೀರೋ ಎಲ್ಲೂ ಸಿಗೋದಿಲ್ಲ.
ಅಪರ ಜಿಲ್ಲಾಧಿಕಾರಿ ವಿಜಯ್ ಕುಮಾರ್ ಹೊನಕೇರಿ, ಗುರುನಾಥ್ ಕಡ್ಬೂರ, ಸಂಜಯ್ ದೊಡ್ಮನಿ, ಶ್ರೀಕಾಂತ್ ಅರಸಿಗೇರಿ, ವಿದ್ಯಾವತಿ ಭಜಂತ್ರಿ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Sankalp Shinde, KMM Kannada news, Belagavi.